ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಸಾಮರ್ಥ್ಯ ಸೌಧದಲ್ಲಿ ಧರ್ಮಸ್ಥಳ ಸಂಘದ ವತಿಯಿಂದ ಶಿಷ್ಯ ವೇತನ ಮಂಜೂರಾತಿ ಪತ್ರ ಮತ್ತು ಪೂರಕ ಪತ್ರವನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಭಾಗವಹಿಸಿದ್ದರು.
ಅನ್ನೋದು ಯಾವ ರೀತಿ ಆಯುಧನೋ ಈ ದುಡ್ಡು ಅನ್ನೋದು ಒಂದು ಆಯುಧ. ಅದನ್ನ ಯಾವ ರೀತಿ ಆದ್ರೂ ಉಪಯೋಗಿಸ್ಕೋಬಹುದು, ಒಳ್ಳೇದಕ್ಕಾದ್ರೂ ಉಪಯೋಗಿಸ್ಬೋದು, ಕೆಟ್ಟದಕ್ಕಾದ್ರೂ ಉಪಯೋಗಿಸ್ಕೋಬಹುದು, ಯಾವ ರೀತಿ ಆದ್ರೂ ಉಪಯೋಗಿಸ್ಬೋದು. ಇವೆಲ್ಲ ನಮ್ಮ ಕೈಯಲ್ಲಿರುವಂತಹ ಶಸ್ತ್ರಗಳು. ಇವತ್ತಿನ ದಿನ ನಿಮ್ಮ ಕೈಯಲ್ಲಿ ದುಡ್ಡಿದೆ ಅಂತ ಹೇಳಿದ್ರೆ ನಿಮ್ಗೊಂದು ಶಕ್ತಿ ಅದು. ಆ ಶಕ್ತಿನ ಅಥವಾ ಆ ವೆಪನ್ನ ನೀವು ಏನಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀರಾ? ಕೆಟ್ಟ ಕೆಲಸಗಳಿಗೆ ಮಾಡಕ್ ಉಪಯೋಗಿಸ್ಕೊಳ್ತೀರಾ?
ಧರ್ಮಸ್ಥಳದ ಬಗ್ಗೆ ನನಗಿರೋ ಮಾಹಿತಿ, ನಮ್ಮ ಮಾಧ್ಯಮ ರಿಪೋರ್ಟ್ ಆನೇಕಲ್ಲಲ್ಲಿ ತಾಲೂಕು ಅಸೋಸಿಯೇಷನ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತೀನಿ. K nineteen Kannada news channel ಇದೆ ನಮ್ಮದು. ನಮ್ಮ ಧರ್ಮಸ್ಥಳ ಯಾವ ಥರ ಸಪೋರ್ಟ್ ಮಾಡೋ ಥಾಟ್ಸ್ ಇಲ್ಲ. ಏನಂತಂದರೆ ಈಗಿನ ಹೆಣ್ಮಕ್ಳಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದಾರೆ ಅಂತಂದರೆ, ಚುನಾಯಿತ ಸದಸ್ಯರು ಹೇಳ್ತಾರೆ, ಏನ್ ಸರ್ ಕ್ಯಾಮ್ರಾ ಎತ್ಕೊಂಡ್ ಬಂದ್ಬಿಡೋದು ಅಷ್ಟೇನಾ ಸಾಧ್ಯ ಸರ್, ಇವೆಲ್ಲ ರಾಜಕೀಯದವ್ರು ಮಾಡೋದು ಮಾಡಕ್ ಹೋಗ್ಬಿಟ್ರೆ ನೀವು ಹೇಳ್ಬಿಟ್ಟು ಹೋಗ್ತೀರಾ ಮತ್ತೆ ಬರಲ್ಲ ಅಂತ. ಅಲ್ಲೇ ಅಲ್ಲಿ ಸುದ್ದಿಲಿ ಹೋದಾಗ ಅಲ್ಲೇ ಒಂದು ಲಾರಿ ಮನೆನ ಕಟ್ಸಿ ಕೊಟ್ಬಿಡ್ತೀವಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರೇ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾತಾಡ್ತಾರೆ ನಮ್ಮ ಹತ್ರ. ಈ ಥರ ನಮಗೆ ಮನೆ ಥಾಟ್ಸ್ ಇರಲಿಲ್ಲ, ಬರೀ ಲೋನ್ಸು ಮತ್ತು ಈ ಥರ ಸಹಾಯ ಮಾತ್ರ ಇತ್ತು.
ಅನಂತ್ ಕುಮಾರ್.
ಇದನ್ನ ನೀವು ಕ್ರಮ ಸಂಖ್ಯೆ ಒಂದು ಸ್ಟಾರ್ಟ್ ಮಾಡಿದ್ರೆ ಇದನ್ನ ನಾನು ಕ್ರಮ ಸಂಖ್ಯೆ ಸಾವಿರ ತನಕ ನಿಲ್ಸ್ಕೊಂಡು ಹೋಗ್ತೀನಿ, ಜವಾಬ್ದಾರಿ ನಂದು ಅಂತ ಹೇಳಿದ್ರು. ಅದಕ್ಕೆ ಆ ಮನೆಗೆ ಒಂದು ಬಣ್ಣ ಚೂಸ್ ಮಾಡೋಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ಸು, ನಮ್ಮ ಮಕ್ಕಳೆಲ್ಲ, ನನ್ನ ಮಗ ಒಂಬತ್ತನೇ ಕ್ಲಾಸು, ಒಬ್ಬ ಆರನೇ ಕ್ಲಾಸು, ಎಷ್ಟು ಮನೆಗಳನ್ನ ಸರ್ಚ್ ಮಾಡಿ ಒಂದು ಬಣ್ಣ ಚೂಸ್ ಮಾಡಿದ್ರಿ. ಅದೇ ಥರನೇ ಬಣ್ಣ ನೀವು ಸಾವಿರ ಮನೆಗಳಿಗೆ ಅದೇ ನಾನು ಅದನ್ನೇ ಚೂಸ್ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಅದು ಇನ್ನೂ ತುಂಬ ಖುಷಿ ಆಯಿತು. ಈ ಥರ ಹಲವಾರು ಇದೆ. ಧರ್ಮಸ್ಥಳ ಸಂಘದವರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಳಸ್ಕೊಳ್ರಿ, ಯಾರು ನೆಗೆಟಿವ್ ಥಾಟ್ ಹೋಗ್ಬೇಡ್ರಿ. ಯಾವ್ದಾರ ಒಂದು ಲೋನ್ಗೆ ಹೋಗಿ ಬಳಸ್ಕೊಂಡು ಮತ್ತೆ ಅದನ್ನ ರಿಕವರಿನೂ ಹಂಗೆ ಕಟ್ಟಿ ಇನ್ನೊಬ್ರಿಗೂ ಉಪಯೋಗ ಆಗಲಿ ಅಂತೇಳಿ ನನ್ನ ಎರಡು ಮಾತು.
ಈಗ ಸ್ಕಾಲರ್ಶಿಪ್ ಅಮೌಂಟಿಂದನೇ ಫುಲ್ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾನು ಫುಲ್ ಧನ್ಯ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ನನ್ನ ಫೀಸ್ ಕಟ್ಟೋದಕ್ಕೆ ನಮ್ಮಮ್ಮ, ನಮ್ಮ ಪೇರೆಂಟ್ಸು ಧರ್ಮಸ್ಥಳ ಸಂಘದಿಂದನೇ ಎತ್ಕೊಂಡಿರೋದು. ಅದು ನನಗಿನ್ನೂ ತುಂಬ ಖುಷಿ ಆಗ್ತಿದೆ.
ಅನ್ನೋದು ಯಾವ ರೀತಿ ಆಯುಧನೋ ಈ ದುಡ್ಡು ಅನ್ನೋದು ಒಂದು ಆಯುಧ. ಅದನ್ನ ಯಾವ ರೀತಿ ಆದ್ರೂ ಉಪಯೋಗಿಸ್ಕೋಬಹುದು, ಒಳ್ಳೇದಕ್ಕಾದ್ರೂ ಉಪಯೋಗಿಸ್ಬೋದು, ಕೆಟ್ಟದಕ್ಕಾದ್ರೂ ಉಪಯೋಗಿಸ್ಕೋಬಹುದು, ಯಾವ ರೀತಿ ಆದ್ರೂ ಉಪಯೋಗಿಸ್ಬೋದು. ಇವೆಲ್ಲ ನಮ್ಮ ಕೈಯಲ್ಲಿರುವಂತಹ ಶಸ್ತ್ರಗಳು. ಇವತ್ತಿನ ದಿನ ನಿಮ್ಮ ಕೈಯಲ್ಲಿ ದುಡ್ಡಿದೆ ಅಂತ ಹೇಳಿದ್ರೆ ನಿಮ್ಗೊಂದು ಶಕ್ತಿ ಅದು. ಆ ಶಕ್ತಿನ ಅಥವಾ ಆ ವೆಪನ್ನ ನೀವು ಏನಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀರಾ? ಕೆಟ್ಟ ಕೆಲಸಗಳಿಗೆ ಮಾಡಕ್ ಉಪಯೋಗಿಸ್ಕೊಳ್ತೀರಾ?
ಈ ಕಡೆ ನೋಡಿ ಇಲ್ಲಿ.
ಆದಂಥ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಶುಭಾಶೀರ್ವಾದಗಳನ್ನು ಬೇಡಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ ಆನೇಕಲ್ ತಾಲೂಕಿನಲ್ಲಿ ನಾವು ಸುಮಾರು ಇಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಈ ವರ್ಷದಕ್ಕೆ ಸ್ಕಾಲರ್ಶಿಪ್ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆಯ ಸದಸ್ಯರಾದಂಥ ಭಾರ್ಗವ ಸರ್ ಅವರು ಬಂದಿದ್ದರು, ಮತ್ತು ಈ ತಾಲೂಕ್ ಪಂಚಾಯತಿಯ ಪ್ರಬಂಧಕರು ಮತ್ತು ಪತ್ರಕರ್ತರು ಎಲ್ಲರೂ ಭಾಗವಹಿಸಿದರು. ವಿಶೇಷವಾಗಿ ನಮ್ಮ ಕಳೆದ ಹತ್ತು ವರ್ಷಗಳಿಂದ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ವಿದ್ಯಾರ್ಥಿಗಳ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅವರ ಶಿಕ್ಷಣ ಮಹತ್ವವನ್ನು ಹೆಚ್ಚಿಸಿಕೊಳ್ಬೇಕು, ಅವರು ಮೌಲ್ಯವರ್ಧಿತವಾಗಿ ಶಿಕ್ಷಣವನ್ನು ಪಡ್ಕೊಳ್ಬೇಕೆನ್ನುವಂಥ ಉದ್ದೇಶದಿಂದ ಹೈಯರ್ ಎಜುಕೇಷನ್ ಮಾಡುವ ತಾಂತ್ರಿಕ ವಿಭಾಗದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳುವಂಥ ವಿದ್ಯಾರ್ಥಿಗಳಿಗೆ ಐದು ವರ್ಷಕ್ಕಿಂತ ಮೇಲ್ಪಟ್ಟು ಎಜುಕೇಷನ್ ಮಾಡುವವರಿಗೆ ಒಂದು ಸಾವಿರ ರೂಪಾಯಿಯಾಗಿ, ಮೂರು ವರ್ಷಕ್ಕಿಂತ ಮೇಲ್ಪಟ್ಟು ಮಾಡುವವರಿಗೆ ಸುಮಾರು ನಾಲ್ನೂರು ರೂಪಾಯಿಯಾಗಿ ಪ್ರತಿ ತಿಂಗಳು ಶಿಷ್ಯವೇತನ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದುವರೆಗೆ ಸುಮಾರು ತೊಂಬತ್ತೇಳು ಸಾವಿರ ವಿದ್ಯಾರ್ಥಿಗಳಿಗೆ ರಾಜ್ಯಾದ್ಯಂತ ನಾವು ಸುಮಾರು ನೂರ ಹದಿನಾಲ್ಕು ಕೋಟಿ ರೂಪಾಯಿಯ ಸುಜ್ಞಾನ ನಿಧಿ ಶಿಷ್ಯವೇತನ ಕೊಟ್ಟಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು ಐನೂರ ಅರವತ್ತು ವಿದ್ಯಾರ್ಥಿಗಳಿಗೆ ಈ ವರ್ಷದ ಮಟ್ಟಿನಲ್ಲಿ ನಾವು ಇವತ್ತು ಸುಜ್ಞಾನ ನಿಧಿ ವಿತರಣೆ ಮಾಡುವಂಥ ಕಾರ್ಯಕ್ರಮ ಮಾಡಿ ಸುಮಾರು ಒಂದು ಕೋಟಿಗೂ ಮಿಕ್ಕಿ ಸ್ಕಾಲರ್ಶಿಪ್ಪನ್ನು ನಾವು ಈ ವರ್ಷ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾಳೆದು ಒಂಬತ್ತನೇ ತಾರೀಕಿನಂದು ನಮ್ಮ.